ನಾನು ಡಾಕ್ಟರ್ ಚಂದ್ರಕಾಂತ್ ಜಿಲ್ಲಾಧ್ಯಕ್ಷ ಅತಿ ಅತಿಥುಪ್ಪಂದ ಸಂಘ ಕಲಬುರಗಿ ನಾವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದೆವು ಸರ್ ನಮಗೇನಾದರೂ ಒಂದು ಸೇವಾ ಭದ್ರತೆ ಮತ್ತು ಸಂಕ್ರಾಂತಿವಾಗಿ ಇದು ಮಾಡಿರಂತಕ್ಕಂಥದ್ದು ಸರ್ಕಾರ ಮುಂದೆ ಇಟ್ಟಿದ್ದೆವು ಆದ ನಂತರ ಸರ್ಕಾರ ಏನಪ್ಪ ಒಳ್ಳೆಯ ನಿರ್ಣಯ ತೊಗೊಂಡಿದೆ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇವೆ ನಮಗೆ ಇಮ್ಮ ಎಷ್ಟು ಜಲ್ದಿ ಆಗುತ್ತೆ ಎರಡು ಮೂರು ಅವರು ಕಾಲಾವಕಾಶ ಕೊಟ್ಟಿದ್ದಾರೆ ಈ ಎರಡು ಮೂರು ತಿಂಗಳ ಕಾಲಾವಕಾಶಗಳು ಕೊಡ್ತಾರಂತಕ್ಕಂಥ ಭರವಸೆ ನಮಗಿದೆ ಮತ್ತು ಮೂರು ತಿಂಗಳಲ್ಲಿ ಸರ್ಕಾರವನ್ನು ಕೈಗೊಂಡ್ರೆ ಅದು ನಮ್ಮ ಕುಟುಂಬಕ್ಕೆ ಆಗಲಿ ಮತ್ತು ಎಲ್ಲ ನಮ್ಮ ಉಪನ್ಯಾಸಕರಿಗೆ ಒಂದು ಒಳ್ಳೆಯದಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಮಾತಾಡ್ತೀನಿ ಸರ್ ನಮಗೆ ನೋಡಿ ನಾವು ಇಟ್ಟಿದ್ದು ಹತ್ತೊಂಬತ್ತು ಕೌನ್ಸಿಲಿಂಗ್ ಮಾಡಬಾರ್ದು ಅಂತಕ್ಕಂಥದ್ದು ಒಂದು ಬೇಡಿಕೆ ಇತ್ತು ಪ್ರತಿ ವರ್ಷ ಕೌನ್ಸಿಲಿಂಗ್ ಮಾಡ್ತಾಯಿದ್ದರು ಮತ್ತು ಎರಡು ಸಾವಿರದ ಒಂಬತ್ತರದು ಎಮ್ ಫಿಲ್ ಕೌನ್ಸ್ಲರ್ ಮಾಡಬೇಕು ನೆಟ್ಸ್ಲೂ ಪಿ ಎಚ್ ಡಿ ಅಂತಕ್ಕಂಥ ಮಾತಿತ್ತು ಮತ್ತು ವಿ ಸಿ ನಾನ್ ವಿ ಸಿ ಎಕ್ಸ್ಪ್ರೆನ್ಸ್ ಮೇಲೆ ನೀವೇನಪ್ಪ ಅಂದ್ರೆ ಪ್ರತಿ ವರ್ಷ ಮಾಡ್ತಿದ್ದೀರಿ ಎರಡು ವರ್ಷ ಕೈ ಬಿಟ್ಟಿದ್ದೀರಿ ಅದು ಅಂತಕ್ಕಂಥ ಮಾತನ್ನು ಹೇಳಿದ್ರು ಸರ್ಕಾರ ಅದನ್ನು ಒಪ್ಪಿದೆ ಯಾಕಂತಂದರೆ ಹತ್ತು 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 ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಶೇರ್ ಸಲ್ಲಿಸುತ್ತ ಇದ್ದಾರೆ ಅವರು ಅವರನ್ನು ಕೈ ಬಿಟ್ಟಿದ್ದರು ಅದನ್ನು ಸರ್ಕಾರ ಮತ್ತೆ ಅವರನ್ನು ಕೈ ಹಿಡಿತಕ್ಕಂಥ ಭರವಸೆ ಕೊಟ್ಟಿದ್ದಾರೆ ಸರ್ ಮತ್ತು ಕೌನ್ಸಿಲಿಂಗ್ ಮೂಲಕ ನೇಮಕಾತಿ ಮಾಡ್ತಾ ಮಾಡಿಕೊಳ್ಳುವುದು ಒಂದು ಭರವಸೆನೂ ಕೊಟ್ಟಿದ್ದಾರೆ ಸರ್ ಮೂರು ನಾಲ್ಕು ತಿಂಗಳು ಕೊಟ್ಟಿದ್ದಾರೆ ಮೂರು ತಿಂಗಳಲ್ಲಿ ಮಾಡ್ತಿರಕಂಥ ಭರವಸೆ ನಮಗೂ ಇದೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅಲ್ಮದ್ಗೋಳ್ ಕಲ್ಮನಿ ಸರ್ ಅವರು ಇದು ಹೋರಾಟ ಮೂಲಕ ನಾವು ತಗೋತೋ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ ಮತ್ತು ಸರ್ಕಾರ ಒಳ್ಳೆಯ ನಿರ್ಣಯ ತಗೋ ಮಾತನ್ನು ನಮಗೆ ಹೇಳಿದ್ದಾರೆ ಆ ಸಭೆಯಲ್ಲಿ ನಾವು ಎಲ್ಲ ಜಿಲ್ಲಾ ಅಧ್ಯಕ್ಷರು ಕೂಡ ಭಾಗಿಯಾಗಿದ್ದೆವು ರಮೇಶ್ ಕೌಡೆ ಅಂತ ಕಲಬುರಗಿ ಜಿಲ್ಲೆಯ ಅತಿಥಿ ಉಪನ್ಯಾಸಕರ ಸಂಘದ ಕಾರ್ಯದರ್ಶಿಯಾಗಿ ಇವತ್ತು ಪತ್ರಿಕೋಷ್ಠಿಯಲ್ಲಿ ಮಾತಾಡ್ತಾ ಇದ್ದೀನಿ ದಿನಾಂಕ ಆರನೇ ತಾರೀಕಿನಂದು ನಡೆದ ಸಭೆಯಲ್ಲಿ ನಿರ್ಣಯಿಸಿರ್ತಕ್ಕಂಥ ಹಲವಾರು ವಿಷಯಗಳನ್ನು ಈ ಸಂದರ್ಭದಲ್ಲಿ ಮಾತಾಡ್ತೀನಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಎಮ್ ಸಿ ಸುಧಾಕರ್ ಸರ್ ಅವರು ಆಮೇಲೆ ಕಾನೂನು ಸಚಿವರಾಗಿರ್ತಕ್ಕಂಥ ಮಾನ್ಯ ಎಚ್ ಕೆ ಪಾಟೀಲ್ ಸರ್ ಅವರು ಮತ್ತು ನಮ್ಮ ಇಲಾಖೆಯ ಆಯುಕ್ತರು ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಸುಪ್ರೀಂ ಕೋರ್ಟಿನ ವಕೀಲರು ಮತ್ತು ಹೈಕೋರ್ಟಿನ ವಕೀಲರು ಸಹಿತ ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಆ ಸಭೆಯಲ್ಲಿ ನಿರ್ಣಯವಾಗಿರ್ತಕ್ಕಂಥದ್ದೇನೆಂದರೆ ಈಗ ಮುಂದೆ ನಡೀತಕ್ಕಂಥ ನೇಮಕಾತಿಯನ್ನು ಯಾಕಂದರೆ ಇಲ್ಲಿವರೆಗೂ ಸಾಕಷ್ಟು ದಿನ ಏನಂದ್ರೆ ಪ್ರತಿ ವರ್ಷವೂ ಸಹಿತ ಕೌನ್ಸಿಲಿಂಗ್ ಮಾಡ್ತಕ್ಕಂಥ ಪದ್ಧತಿಯನ್ನು ಜಾರಿಯಲ್ಲಿತ್ತು ಆದರೆ ಈಗ ಈ ಸಾರಿ ಏನಂದರೆ ಕೊನೆಯದಾಗಿರ್ತಕ್ಕಂಥ ಕೌನ್ಸಿಲಿಂಗನ್ನು ಮಾಡುವುದರ ಮೂಲಕವಾಗಿ ಎಲಿಜಿಬಲ್ ನಾನ್ ಎಲಿಜಿಬಲ್ ಅಂತಕ್ಕಂಥದ್ದನ್ನು ಯಾರಿಗೂ ಸಹಿತ ಭೇದಭಾವ ಮಾಡದೆ ಎಲ್ಲರನ್ನು ಏನಂದರೆ ಅತಿಥಿ ಉಪನ್ಯಾಸಕರಂತ ಪರಿಗಣಿಸುವುದರ ಮೂಲಕವಾಗಿ ಮೆರಿಟ್ ಆಧಾರದ ಮೇಲೆ ಇವತ್ತು ಕೌನ್ಸಿಲಿಂಗನ್ನು ಕೊನೆಯದಾಗಿ ಮಾಡುವುದರ ಮೂಲಕವಾಗಿ ನಿಮಗೆ ಸೇವಾ ಸಕ್ರಮಾತಿಯನ್ನು ಮಾಡ್ತೀವಂತಕ್ಕಂಥ ಮಾತನ್ನು ಸರ್ಕಾರ ಸರ್ಕಾರ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ ಮಂತ್ರಿಗಳು ಮತ್ತು ಕಾನೂನು ಸಚಿವರು ಯಾಕಂದರೆ ಕಾನೂನು ಸಚಿವರ ಮನೆಯದುರಿಗೆ ಸ್ಟ್ರೈಕ್ ನಡೀತಾ ಇತ್ತು ಮುಸ್ಕರ ನಡೀತಾ ಇತ್ತು ಆ ಸಂದರ್ಭದಲ್ಲಿ ಏನಂದರೆ ಯಾಕೆ ಕಾನೂನು ತೊಡಕಂತಕ್ಕಂಥದ್ದು ಅತಿಥಿ ಉಪನ್ಯಾಸಕರನ್ನು ಪರ್ಮೆಂಟ್ ಮಾಡಬೇಕಾದ್ರೆ ಕಾನೂನು ತೊಡಕಿದೆ ಕಾನೂನು ತೊಡಕಿದೆ ಅಂತಕ್ಕಂಥದ್ದನ್ನು ಆ ಸಂದರ್ಭದಲ್ಲಿ ಕಾನೂನು ಮಂತ್ರಿಗಳೇ ಆ ಸಭೆಯಲ್ಲಿ ಭಾಗವಹಿಸಿ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಸಚಿವರನ್ನು ಕರೆಸಿ ಆಯುಕ್ತರನ್ನು ಕರೆಸಿ ಚರ್ಚೆ ಮಾಡುವುದರ ಮೂಲಕವಾಗಿ ಈ ಸಂದರ್ಭದಲ್ಲಿ ಏನಂದರೆ ಕರ್ನಾಟಕ ಸರ್ಕಾರ ಇವತ್ತು ಇರ್ತಕ್ಕಂಥ ಕಾಂಗ್ರೆಸ್ ಗೌರ್ಮೆಂಟ್ ಏನಂದರೆ ಚುನಾವಣಾ ಸಂದರ್ಭದಲ್ಲಿ ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿಟ್ಟಿರುವಂತೆ ಏನಂದರೆ ನಾವು ನಡ್ಕೊಳ್ತೀವಿ ಮತ್ತು ಏನಂದರೆ ಅತಿಥಿ ಉಪನ್ಯಾಸಕರಿಗೆ ಇವತ್ತು ಅಂತಿಮವಾಗಿರ್ತಕ್ಕಂಥ ರೀತಿಯಲ್ಲಿ ಯಾವುದಾದ್ರೂ ಒಂದು ನಿರ್ಧಾರವನ್ನು ಕೈಗೊಳ್ಳೋದ್ರ ಮೂಲಕವಾಗಿ ನಿಮಗೆ ಸೇವಾ ಭದ್ರತೆ ಅಂತಕ್ಕಂಥದ್ದನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಸರ್ಕಾರ ಹೇಳಿದೆ ಹೌದು ಅದ್ರ ಜೊತೆಗೇನೆ ಏನಂದರೆ ಕನಿಷ್ಠ ಮೂರು ತಿಂಗಳ ಕಾಲಾವಕಾಶ ನಮಗೆ ಕೊಟ್ಟಿದ್ದಾರೆ ಏನಂದರೆ ಸರ್ಕಾರದಲ್ಲಿರ್ತಕ್ಕಂಥ ಏನು ಕಾನೂನು ತೊಳುಗಳಿವೆ ಅವೆಲ್ಲವನ್ನ ನಿವಾರಣೆ ಮಾಡುವುದರ ಮೂಲಕವಾಗಿ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಗಮನಕ್ಕೆ ತರುವುದರ ಮೂಲಕವಾಗಿ ಅದರ ಜೊತೆಗೇ ಫೈನಾನ್ಸ್ ಸೆಕ್ಷನ್ ಏನಿದೆ ಅದರ ಮೂಲಕವಾಗಿ ಅದರದ್ದು ಏನು ಏನು ಸಮಸ್ಯೆಗಳಿವೆ ಅದನ್ನು ಸಹಿತ ತಿಳ್ಕೊಳ್ಳೋದ್ರ ಮೂಲಕವಾಗಿ ನಿಮಗೆ ಖಂಡಿತವಾಗಿ ಏನಂದರೆ ಈ ಈ ವರ್ಷ ಏನಂದರೆ ನಿಮಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತೀವಿ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅಂತಕ್ಕಂಥ ಮಾತನ್ನು ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಮತ್ತು ಕಾನೂನು ಸಚಿವರು ಹೇಳಿರ್ತಕ್ಕಂಥ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಅಭಿನಂದನೆಯನ್ನು ಅತಿಥಿ ಉಪನ್ಯಾಸಕರ ಸಂಘ ಕಲಬುರಗಿ ಪರವಾಗಿ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ ಬಂಧುಗಳೇ